ಹೆಸರು ಅಮಿತ್ ಬಿರಾದಾರ್. ನಾನು ಜವಾಹರ್ಲಾಲ್ ನೆಹರು ಅವರ ಪಾತ್ರವನ್ನು ಧರಿಸಿದ್ದೇನೆ. ಮಂತ್ರಿಯಾಗಿದ್ದರು.
ಮಡ್ಡಿಸಿದ್ದ ಪೂಜಾರಿ. ನಾನು ಸಂಗೊಳ್ಳಿ ರಾಯಣ್ಣವರ ಪಾತ್ರ ಮಾಡಿದ್ದೇನೆ.
ಸಮರ್ಥ್. ನನ್ನ ಅದೇ ಅರ್ಜುನ್.
ಹ್ಞೂ.
ನಾನು ಅಂಬೇಡ್ಕರ್ ಅವರ ಪಾತ್ರ ತಲೆ.
ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ನನ್ನ ಹೆಸರು ಅರ್ಪಿತಾ ಬ ಬಿರಾದಾರ್. ನನ್ನ ನಾನು ಓದುತ್ತಿರುವ ತರಗತಿ ಐದನೇ ತರಗತಿ. ನಾನು ಇಂದು ಬಸವಣ್ಣ ಬಸವಣ್ಣನ ಪಾತ್ರವನ್ನು ಮಾಡಿದ್ದೇನೆ.
ಒಂದು ವಚನ ಹೇಳು, ಒಂದು ಹೇಳು.
कीमत लगाई है उन इन अंग्रेजियों ने हमारे अनमोल झांसी के लिए। वो चाहते हैं कि हम झांसी को उनके हवाले कर दें। हरगिज़ नहीं। आपके पिता जाने के बाद उन अंग्रेजियों ने जान आपको झांसी का वारिस मानने से इनकार कर दिया। वो चाहते हैं कि हम झांसी को उनके गुलामी स्वीकार कर दें। नहीं, हरगिज़ नहीं। अगर हम झांसी को उनके हवाले उनकी गुलामी स्वीकार कर दे तो इस धरती से हमारा रिश्ता हमेशा के लिए टूट जाएगा। गंगाधर राव की पत्नी, नवलकर वंश की वधू, मैं प्रतिज्ञा करती हूँ कि जब तक मेरे शरीर में खून है तब तक मैं झांसी को कुछ नहीं होने दूंगी। हर हर
Good, very good.
ಶುಭಾಶಯಗಳು. ನನ್ನ ಹೆಸರು ಅಕ್ಷತಾ ಅ ಬೊಳೆಗಾಂವ್. ನಾನು ಓದುತ್ತಿರುವ ತರಗತಿ ಐದನೇ ತರಗತಿ. ನಾನು ಒನಕೆ ಓಬವ್ವಳ ಪಾತ್ರವನ್ನು ವಹಿಸಿಕೊಂಡಿದ್ದೇನೆ. ಅವಳ ಒನಕೆ ಓಬವ್ವಳ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. ಚಿತ್ರದುರ್ಗದ ಚಿತ್ರದುರ್ಗದ ಕೋಟೆಯ ಪಾಳೆಗಾರನಾಗಿದ್ದ ಮದಕರಿ ನಾಯಕನ ಕೋಟೆಯ ಕಹಳೆ ಮುದ್ದ ಹನುಮಪ್ಪನ ಹೆಂಡತಿ ಹೈದರಾಲಿಯ ಚಿತ್ರದುರ್ಗದ ಮೇಲೆ ಆಕ್ರಮಣ ಮಾಡಿದಾಗ ಓಬವ್ವಳು ಒನಕೆಯನ್ನು ಅಸ್ತ್ರವಾಗಿ ಇಟ್ಟುಕೊಂಡು ಶತ್ರುಗಳನ್ನು ಎದುರಿಸಿದಳು. ನೂರಾರು ಶತ್ರುಗಳನ್ನು ಒನಕೆಯಿಂದಲೇ ಸಾಯಿಸಿದ್ದಕ್ಕಾಗಿ ಅವಳನ್ನು ಒನಕೆ ಓಬವ್ವಳು ಎಂದು ಕರೆಯುತ್ತಾರೆ. ಹೈದರಾಲಿಯ ಸೈನಿಕರನ್ನು ಸೋಲಿಸಿದ ಕಿಂಡಿಯನ್ನು ಒನಕೆ ಓಬವ್ವನ ಕಿಂಡಿ ಎಂದು ಕರೆಯುತ್ತಾರೆ. ಧನ್ಯವಾದಗಳು.
ಶುಭಾಶಯಗಳು. ನನ್ನ ಹೆಸರು ವಾಣಿ. ನಾನು ಸಂಗೊಳ್ಳಿ ರಾಯಣ್ಣವರ ಪಾತ್ರವನ್ನು ವಹಿಸಿಕೊಂಡಿದ್ದೇನೆ.
ಮುಂಜಾನೆ ಶುಭಾಶಯಗಳು. ನನ್ನ ಹೆಸರು ಸೌಮ್ಯ ಗೋನಾಳ್. ನಾನು ಭುವನೇಶ್ವರಿ ದೇವಿಯ ಪಾತ್ರವನ್ನು ವಹಿಸಿಕೊಂಡಿದ್ದೇನೆ.
ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ನನ್ನ ಹೆಸರು ಲಾವಣ್ಯ. ನಾನು ಭುವನೇ ನಾನು ಭಾರತ ಮಾತೆಯ ಪಾತ್ರವನ್ನು ವಹಿಸಿಕೊಂಡಿದ್ದೇನೆ.
ಮುಂಜಾನೆಯ ಶುಭಾಶಯಗಳು. ನನ್ನ ಹೆಸರು ಸಿಂಧು. ನಾನು ಕರ್ನಾಟಕ ಮಾತೆಯ ಪಾತ್ರವನ್ನು ವಹಿಸಿಕೊಂಡಿದ್ದೇನೆ.
ನನ್ನ ಹೆಸರು ಭುವನೇಶ್ವರಿ ಇಂಡಿ. ನಾನು ಒನಕೆ ಓಬವ್ವನ ಪಾತ್ರವನ್ನು ವಹಿಸಿಕೊಂಡಿದ್ದೇನೆ.
ನಾನು ನನ್ನ ಹೆಸರು ಸಾಲಿಯಾ ಮುಲ್ಲಾ. ನಾನು ಅಕ್ಕಮಹಾದೇವಿ ಪಾತ್ರವನ್ನು ವಹಿಸಿಕೊಂಡಿದ್ದೇನೆ.
ಗುಡ್. ಹೋಗು.
ಶ್ರಾವಣಿ. ಎಷ್ಟನೇ ಕ್ಲಾಸ? ಗುಡ್.
ಮುಂಜಾನೆಯ ಶುಭಾಶಯಗಳು. ನನ್ನ ಹೆಸರು ಅಂಜಲಿ. ನಾನು ಕಿತ್ತೂರಾಣಿ ಚೆನ್ನಮ್ಮನ ಪಾತ್ರವನ್ನು ವಹಿಸಿಕೊಂಡಿದ್ದೇನೆ. ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ನನ್ನ ಹೆಸರು ಸಂಗಮ. ನಾನು ನಾನು ಕಿತ್ತೂರು ರಾಣಿಯ ಚ ಪಾತ್ರ, ಕಿತ್ತೂರು ರಾಣಿ ಚೆನ್ನಮ್ಮನವರ.